ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಂವಿಧಾನ ಬದ್ಧ ಮೀಸಲಾತಿಯಲ್ಲಿ ಮಾದಿಗರಿಗೆ ಅನ್ಯಾಯವಾಗುತ್ತಿದೆ ಎಂದು ಮನಗೊಂಡು ಮಾದಿಗ ಹೆಸರಿನಲ್ಲಿ
ಮಾದಿಗ ದಂಡೋರ ಎಂಬ ಹೆಸರಿನ ಸಂಘಟನೆಯನ್ನು ಹುಟ್ಟು ಹಾಕಿ ಆ ಸಂಘಟನೆ ಮೂಲಕ ಮಾದಿಗ ಜನಾಂಗವನ್ನು ಹಾಗೂ ಶೋಷಿತ ಸಮುದಾಯವನ್ನು ರಾಜ್ಯಾದ್ಯಂತ ಜಾಗೃತೆಗೊಳಿಸುವ ಮಹತ್ವ ಕಾರ್ಯ ಮಾಡಿದ ಮಾದಿಗ ದಂಡೋರ ಸಂಸ್ಥಾಪಕ ಅಧ್ಯಕ್ಷರಾದ ಮಾಪಣ್ಣ ಹದನೂರ ಅವರು ಕಟ್ಟಿ ಬೆಳೆಸಿದ ಹೋರಾಟದ ರಥವನ್ನು ಹಾಗೂ ಸಂಘಟನೆಯನ್ನು ರಾಜ್ಯಾದ್ಯಂತ ವಿಸ್ತರಿಸುವ ಕುರಿತಾಗಿ ಮಾದಿಗ ದಂಡೋರ ರಾಜಮಟ್ಟದ ಕಾರ್ಯಕರ್ತರ ಸಭೆಯನ್ನು ಜುಲೈ 2ರಂದು ಬೆಂಗಳೂರಿನ ಗಾಂಧಿನಗರದ ಯುಟಿ ಏಲೈಟ್ ಹೋಟೆಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ ಉಪಾಧ್ಯಕ್ಷರಾದ ಬಸವರಾಜ್ ಮೇತ್ರಿ ಇಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ಹೋರಾಟ ಸಮಿತಿ ಮಾಪಣ್ಣ ಹದನೂರು ಬಣ ವತಿಯಿಂದ ಬಸವರಾಜ ಮೇತ್ರಿ, ಚಂದ್ರಕಾಂತ ಸಗರಕರ್, ಮಲ್ಲಿಕಾರ್ಜುನ ಕಾಳಗಿ, ಮಲ್ಲಿಕಾರ್ಜುನ ಕುರುಕ್ಕುಂದಿ, ಪ್ರಭಾಕರ ಹದನೂರ ಉಪಸ್ಥಿತರಿದ್ದರು.
ಹದನೂರವರು ಜೈ ಮಾದಿಗ, ಜೈ ಮಾದಿಗ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಒಳ ಮೀಸಲಾತಿ ಜಾರಿಗೆ, ಒಳ ಮೀಸಲಾತಿ ಜಾರಿಗೆ.
ನಾವು ಮಾದಿಗ ದಂಡೋರ ರಾಜ್ಯ ಉಪಾಧ್ಯಕ್ಷರು. ಇವತ್ತು ಒಳ ಮೀಸಲಾತಿ ವರ್ಗೀಕರಣ ಬಗ್ಗೆ ಹೇಳ್ಬೇಕಾದ್ರೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಸುಮಾರು 30 ವರ್ಷಗಳಿಂದ ನಾವು ಮಾದಿಗ ದಂಡೋರ ಹೋರಾಟ ಸಮಿತಿ ಮೀಸಲಾತಿ ವರ್ಗೀಕರಣ ಆಗಬೇಕಂತಂದು ಹೋರಾಟ ಮಾಡ್ತಾ ಬಂದಿದ್ದೀವಿ. ಇವಾಗ ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಮ್ಮ ಮಾದಿಗರ ಸುಮಾರು ವರ್ಷಗಳ ಹೋರಾಟವನ್ನು ಮೆಚ್ಚಿಕೊಂಡು ಇವತ್ತು ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಮತ್ತು ನಾಗಮೋಹನ್ ದಾಸು ಏಕಸದಸ್ಯ ನೇಮಕ ಮಾಡಿಗೇಶಿ ಇವತ್ತು ಮತ್ತು ನಮ್ಮ ಎಸ್ಸಿದಲ್ಲಿ ಜನಸಂಖ್ಯೆ ಎಷ್ಟಿದೆ ಅಂತೇಳಿ ಒಂದು ಸರ್ವೆ ಮಾಡೋಕೆ ಕೊಟ್ಟಿದ್ದಾರೆ. ಆ ಸರ್ವೆಯನ್ನು ಸುಮಾರು ಅವರು ಸರ್ಕಾರ ಕೊಟ್ಟಿರ್ತಕ್ಕಂಥ ದಿನಾಂಕದ ಪ್ರಕಾರ ಸರಿಯಾಗಿ ಆಗಿಲ್ಲ ಅಂತೇಳಿ ನಮ್ಮ ಸಂಘಟನೆ ವತಿಯಿಂದ ಅವ್ರಿಗೆ ಮನವಿ ಮಾಡಿದಾಗ ಮತ್ತೆ ಒಂದು 5 ದಿವಸ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅದು ಇವತ್ತಿಗೆ ಲಾಸ್ಟ್ ಡೇಟ್ ಇದೆ, ಅದು ಮುಗ್ತಾ ಇದೆ ಸರ್ವೆ ಲಾಸ್ಟು. ಆ ಸರ್ವೆ ಮುಗಿದ ಮೇಲೆ ನಾವು ಮಾದಿಗ ದಂಡೋರು ನಾಳೆ ಏನು ಹೋರಾಟ ಗುರಿಯನ್ನು ಮಾಡಬೇಕೆಂಬ ಉದ್ದೇಶಕ್ಕೆ ನಾವು ಕರ್ನಾಟಕ ರಾಜ್ಯದಲ್ಲಿ ಮತ್ತು ನಮ್ಮ ದಂಡೋರ ವತಿಯಿಂದ ಸಭೆಯನ್ನು ಆಯೋಜಿಸಲಾಗಿದೆ. ಸರ್ಕಾರ ನಿಲುವು ಏನಿದೆ, 30 ವರ್ಷಗಳನ್ನು ಬೇಡಿಕೆ ಈಡೇರಿಸೋಕ್ಕೆ ಏನು ಒಪ್ಪಿಗೆ ಕೊಟ್ಟು ಸದನದಲ್ಲಿ ತೀರ್ಮಾನ ತೆಗೆದುಕೊಂಡು ವರ್ಗೀಕರಣ ಜಾರಿಗೆ ಮಾಡಿದರೆ ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲುತ್ತದೆ. ಇಲ್ಲೂ ಮತ್ತು ಯಾವುದೇ ಒಂದು ನೆಪ ಹೊಂಡಿಗೆ ಮತ್ತೆ ಬೇರೆ ಬೇರೆ ಒಂದು ನೆಪ ಹೊಂಡಿಗೆಸಿ ಅದು ಮುಂದೆ ಹಾಕ್ಯಂತ ಹೋದರೆ ಅದಕ್ಕೆ ನಾವು ಮುಂದಿನ ಈ ಹೋರಾಟ ಇಡೀ ಕರ್ನಾಟಕ ರಾಜ್ಯದಾಗ ಉಗ್ರವಾದ ಹೋರಾಟ ಮಾಡಿ ನಮ್ಮ ವರ್ಗೀಕರಣ ಪಡಿತೀವಿ ಎಂಬ ಒಂದು ಸ್ತಪವನ್ನು ಮಾಡಿದ್ದೇವೆ. ಅದಕ್ಕೆ ಮಾಡು ಇಲ್ಲ ಮಡಿ ಅಂತಕ್ಕಂಥ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ಹೋರಾಟವನ್ನು ನಾವು ಮಾಡೋಕ್ಕೆ ನಾಳೆ ಸಭೆಯನ್ನು ತೆಗೆದುಕೊಂಡಿದ್ದೇವೆ. ಸರ್ಕಾರ ನಿಲುವನ್ನು ತಿಳಿದುಕೊಂಡು ನಾವು ಮುಂದಿನ ಉಗ್ರ ಹೋರಾಟ ಮಾಡಲು ಎಲ್ಲ ನಮ್ಮ ಸಮಿತಿ ವತಿಯಿಂದ ತೀರ್ಮಾನ ತೆಗೆದುಕೊಂಡಿದ್ದೇವೆ. ಅದಕ್ಕಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ 1997ರಲ್ಲಿ ಮಾಪಣ್ಣ ಹದನೂರವರು ನಮ್ಮ ಮಾದಿಗರ ಕಷ್ಟಗಳು ಸುಖಗಳನ್ನು ತಿಳಿದುಕೊಂಡು ನಮಗೆ ಒಳ ಮೀಸಲಾತಿ ವರ್ಗೀಕರಣ ಆದರೆ ನಾವು ಮಾದಿಗರು ಬದುಕಕ್ಕೆ ದಾರಿ ಇದೆ, ಇಲ್ಲಪ್ಪ ಅಂತಂದರೆ ನಾವು ಮಾದಿಗರು ಭಾಳ ಕಡೆಯಾಗಿ ಉಳಿತೀವಿ ಅಂತ ಒಂದು ಮನಗೊಂಡುಗೇಶಿ ಅವತ್ತು ಮಾದಿಗ ವರ್ಗೀಕರಣ ಮೀಸಲಾತಿ ವರ್ಗೀಕರಣ ಸಂಘಟನೆ ಮಾಡಿ 30 ವರ್ಷಗಳಿಂದ ಇಲ್ಲಿ ಇದು ಮಾಡಿದಾರ. ಮಾಪಣ್ಣ ಹದನೂರು ಅವರು ಡಿಸೆಂಬರಲ್ಲಿ ಅವರು ದಿವಂಗತ ಆಗಿದ್ದಾರೆ. ಅದಕ್ಕೆ ಅವರು ಆಗಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವು ಮುಂದೆ ನಡ್ಸ್ಕೊಂಡು ಹೋಗೋಕೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಿಂದ ನಮ್ಗೆ ಮಾಪಣ್ಣ ಹದನೂರು ಅವರು ಮಗನಿಗೆ ಫೋನ್ ಮಾಡ್ತಾರೆ, ನಮಗೂ ಫೋನ್ ಮಾಡ್ತಾರೆ. ಅದಕ್ಕೆ ಅವರು ಕರ್ನಾಟಕ ರಾಜ್ಯದಲ್ಲಿ ಮಾದಿಗರು ಅಂತಕ್ಕಂಥ ಹೇಳದಂಥ ಸಮಯದಲ್ಲಿ ಮಾದಿಗರು ಅಂತ ಘಂಟಾಘೋಷವಾಗಿ ಹೇಳಿ ನಮ್ಮ ಹಕ್ಕುಗಳನ್ನು ನಾವು ಪಡ್ಕೋಬೇಕೆಂಬ ಒಂದು ಮಾರ್ಗದರ್ಶನ ಹಾಕಿಕೊಟ್ಟಿರ್ತಕ್ಕಂಥ ಮಾಪಣ್ಣವರ ಆಶೆಯನ್ನು ಈಡೇರಿಸೋಕ್ಕೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಎಂತೇ ಪ್ರಾಣ ತ್ಯಾಗ ಮಾಡಿ ಆದರೂ ನಾವು ವರ್ಗೀಕರಣ ಪಡಿತೀವಿ, ಪಡೆಯೇ ಪಡಿತೀವಿ ಅಂತಂಬ ಒಂದು ಛಲವನ್ನು ಇಟ್ಟುಕೊಂಡು ಈ ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಹೋಗುತ್ತೇವೆ. ಅದಕ್ಕಾಗಿ ಕರ್ನಾಟಕದ ಮಾದಿಗೆ ಎಲ್ಲರೂ ನಮಗೆ ಸಹಕಾರ ಕೊಡಬೇಕು. ಎಲ್ಲ ಸರ್ಕಾರನೂ ಸಹಕಾರ, ಪೊಲೀಸ್ ಇಲಾಖೆನವರು, ಮಾಧ್ಯಮದವರು ಪ್ರತಿಯೊಬ್ಬರು ನಮ್ಗೆ ಸುಮಾರು 30 ವರ್ಷಗಳಿಂದ ಸಹಕಾರ ಕೊಟ್ಟಿದ್ದಾರೆ. ನಾವು ಕಾನೂನು ಬಾಹಿರ ಯಾವುದು ಕೆಲಸಗಳನ್ನು, ಯಾವುದು ಹೋರಾಟಗಳನ್ನು ಮಾಡಿಲ್ಲ. ನಮಗೆ ನ್ಯಾಯಯುತವಾಗಿ ಹಕ್ಕು ಬೇಡಿಕೆ ಅಂತ ಬಂದಿದ್ದೀವಿ. ಅದೇ ನ್ಯಾಯಯುತವಾಗಿ ಹಕ್ಕು ಸರ್ಕಾರ ಒದಗಿಸಿಕೊಡಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ಳುತ್ತೇನೆ.
ಜೈ ಮಾದಿಗ!
ಜೈ ಜೈ ಮಾದಿಗ!
ಮಾಪಣ್ಣ ಹದನೂರ್.
ಜಯವಾಗಲಿ!